ಮುಂಜಾನೆ ವಿಡಿಯೋನ ಶುರು ಮಾಡ್ಕೊಂಡು ನೋಡ್ರಿ. ನಿನ್ನೆ ಫುಲ್ ವಿಡಿಯೋನ ಎಂಡ್ ಮಾಡೋದಕ್ಕೂ ಆಗಲಿಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಅಲ್ಲಿಂದ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಹತ್ತುವರೆ ಆಯ್ತು ರೀ ಮನೆಗೆ ಬಂದು. ಸ್ವಲ್ಪ ಹಂಗೆ ಬಿಸಿ ನೀರು ಇಟ್ಕೊಂಡು ಜಳಕ ಮಾಡಿದೆ. ಮೈಯೆಲ್ಲ ಒಂಥರ ಏನಂತಂದ್ರೆ ಮೈಕೆ ಬ್ಯಾನ್ ಆದಂಗೆ ಅಂತ ಅನ್ಸಕತ್ತಿತ್ತು ರೀ ಫ್ರೆಂಡ್ಸ್. ಅಲ್ಲೆಲ್ಲ ಧೂಳ ಡಸ್ಟ್, ಹಂಗಾಗಿ ಮತ್ತು ನೀರು ಕಾಸ್ಕೊಂಡು ಸ್ನಾನ ಮಾಡಿದಾದ್ಮೇಲೆ ಮೈ ಹಳುವಾರದಂಗೆ ಆಯ್ತು ರೀ. ಬರುವಾಗ ಯಜಮಾನ್ರು ಹಂಗೆ ಸಮೋಸ ತೊಗೊಂಡು ಬಂದಿದ್ದಿರಿ. ಅಷ್ಟೇ ಸಮೋಸ ತಿಂದು ಮಲ್ಕೊಂಡಿವ್ರಿ. ಈಗ ಮತ್ತು ಬೆಳಗ್ಗೆನೂ ಕೂಡ ಚಹಾ ಮಾಡಿದೆ. ಇವತ್ತು ಏಕಾದಶಿ ನೋಡ್ರಿ, ಹಾಗಾಗಿ ಮತ್ತು ಉಪವಾಸ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ನನಗೆ ಮೊನ್ನೆ ಎದಿದು ತ್ರಾಸಾಗಿ ಎಸ್ ಓವರ್ ಎಸಿಡಿಟಿ ಆದಂಗೆ ಆಗೈತೆ ರೀ ಫ್ರೆಂಡ್ಸ. ಜೊತೆಗೆ ಎಸ್ ನನಗೆ ಸಾಬುದಾನಿನೂ ಅಷ್ಟು ಇದು ಅನ್ಸಂಗಿಲ್ಲ. ಮತ್ತು ಈಗ ಎದೆ ನೋವು ಈಗಿಲ್ಲ ಎಸಿಡಿಟಿ ಸಂಬಂಧ. ಇಲ್ಲಿಕ್ಕೆ ಹಿಂಗೆ ಬಗ್ಗಿದ್ರೆ ಮಾಡಿದ್ರೆ ಛಾತಿ ಬ್ಯಾನ್ ಆದಂಗೆ ಆಗುತ್ತೆ ರೀ. ಇಲ್ಲಿಕಂದ್ರೆ ಹಾರ್ಟ್ ಬೀಟ್ ಜಾಸ್ತಿ ಹೊಡ್ಕೊಂಡಂಗಂತ ಅನ್ನಿಸ್ತೈತಿ ಇರಲಕ್ಕ. ಮತ್ತು ಗುಳಿಗಿನೂ ಅದಾವ ನನಗೆ. ಅದಕ್ಕೆ ಯಜಮಾನ್ರು ಹೋಲ್ ಬಿಡು ಬ್ಯಾಡ ಅಂತಂದರು. ಆ್ಯಕ್ಚುಲಿ ನಾನು ಉಪವಾಸ ಮಾಡ್ತೀನಿ ಅಂದ್ರೆ ಅವ್ರಿಗೆ ಭಾರಿ ಖುಷಿ ಆಗ್ತದೆ. ಬಟ್ ಕೇಳಿದರು ಉಪವಾಸ ಮಾಡ್ತೇನಂತೇಳಿ. ಏನು ಮಾಡ್ರಿ ಹಿಂಗಾಗೈತೆ ಹೆಂಗೆ ಮಾಡೋಣ, ಇಲ್ಲಿ ಬಿಡಪ್ಪ ಬ್ಯಾಡ ಕಡೆ ಅಂತಂದರು. ನಾನು ಆ್ಯಕ್ಚುಲಿ ಇಂಥವೆಲ್ಲ ಭಾಳ ಮಾಡೋಕೆ ಹೋಗಲ್ರಿ. ಮೇನ್ ಮೇನ ಅಂಗಾರಕ ಚತುರ್ಥಿ ಬರುತ್ತಲ್ಲ ಅದಿಷ್ಟು ಮಾಡ್ತೀನಿ. ದಸ್ರಿ ಒಳಗೆ ದಸರಾದೊಳಗೆ ಮಾಡ್ತೀನಿ ಉಪವಾಸ, ಅಷ್ಟಮಿ ನವಮಿ, ಶಿವರಾತ್ರಿ ಒಂದು ಮಾಡ್ತೀನಿ ನೋಡಿರಿ. ಆಮೇಲೆ ನಾನು ಯಾವಾಗಾದರೂ ಏನಾದರೂ ಈ ಥರ ನಾನೊಂದು ಸಂಕಲ್ಪ ಮಾಡಿಕೊಂಡು ಇಷ್ಟು ದಿನ ಉಪವಾಸ ಮಾಡ್ತೀನಿ, ಇಷ್ಟು ವಾರ ಮಾಡ್ತೀನಿ ಅಂತ ಅನ್ಕೊತೀನಲ್ಲ, ಅದಿಷ್ಟು ಮಾಡ್ತೀನಿ. ಮೇನ್ ಮೇನ್ ಅಷ್ಟೇ ಮಾಡ್ತೀನಿ ರೀ. ಉಳಿದು ಎಲ್ಲ ಇವು ಭಾಳಷ್ಟು ನಡ್ಬರ್ಕ್ ಏನೇನೋ ಸೊಲ್ಲಾಪುರ ಸೈಡ್ ಭಾಳಷ್ಟು ಮಾಡ್ತಾರಪ್ಪ ಯಪ್ಪ ಅದಂತ ಇದಂತ, ಅದೆಲ್ಲ ನಾನು ಭಾಳ ಮಾಡೋಕೆ ಹೋಗಲ್ರಿ. ನಮ್ಮ ಕಡೆಗೆ ಮೊದ್ಲಿಂತ ಹೆಂಗೆ ಮಾಡ್ಕೊತ ಬಂದೇನಿಲ್ಲ, ಈಗ ಅಲ್ಲಿನೇ ಇಲ್ಲಿನೂ ಅದೇ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಬಟ್ ಇವಾಗ ಚಹಾ ಮಾಡ್ಕೊಂಡಿವಿ.
ಚಹಾ ಮತ್ತು ಬಿಸ್ಕಿಟ್ ನೋಡ್ರಿ, ಮಾರಿಗೋಲ್ಡ್ ಬಿಸ್ಕಿಟ. ಇವರು ಬ್ರಷ್ ಮಾಡ್ಯಾರ. ಒಂದು ಜಳಕಾಗೈತೆ ಅವ್ರ ಪಪ್ಪನ ಜೊತೆಗೆ. ಚಹಾ ಬಿಸ್ಕಿಟ್ ತಿನ್ನತ್ತ ನೀವು ಮೂಗೆರೆಸ್ಕೊಂಡು ಮೂಗೆರೆಸ್ಕೊಂಡು ಜರ ನೆಗಡಿ ಬಂದಂಗೆ ಆಗೈತ್ರಿ, ಕೆಮ್ಸಕತ್ತಾನ. ಹಂಗೆ ಮತ್ತು ಮನ್ಯಾಗ ಔಷಧಿ ಐತನಂತ ನೋಡಿದೆ, ಔಷಧಿ ಇಲ್ರಿ. ಮತ್ತು ತೋರಿಸ್ಕೊಂಡು ಇಷ್ಟು ಔಷಧಿ ತೊಗೊಂಬರ್ಬೇಕು. ಈ ವಾತಾವರಣಕ್ಕೆ ನೆಗಡಿ ಕೆಮ್ಮು ಮಾಮೂಲಿ ಅಲ್ಲ. ಸೊ ಇವಾಗ ಚಹಾ ಬಿಸ್ಕಿಟ್ ತಿನ್ನೋಣ ಬರ್ರಿ. ನೋಡ್ರಿ, ಈ ಥರ ವಾತಾವರಣದೊಳಗೆ ಹೊರಗೆ ಆರಾಮ್ಸೆ ಕುತ್ಕೊಂಡು ಚಹಾ ಕುಡಿಯೋದು, ಏನರ ಬಿಸಿ ಬಿಸಿ ನಾಷ್ಟ ಮಾಡೋದು ಭಾಳ ಖುಷಿ ಕೊಡ್ತೈತಿ. ಬಟ್ ಇನ್ನೊಂದು ತಿಂಗಳು ಅಷ್ಟೇ ನೋಡ್ರಿ ಫ್ರೆಂಡ್ಸ, ಮತ್ತು ನಮ್ಮ ಮನೆಗೆ ಹೋಗ್ತೀವಿ. ಈ ವಾತಾವರಣ ಅಲ್ಲಿ ಸಿಗಲ್ಲ. ಸೊ ಹಾಗಾಗಿ ಆದಷ್ಟು ಹೊರ್ಗಡೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಾಕತ್ತೀವಿ ನೋಡ್ರಿ. ಇನ್ನೂ ಕೆಲಸಗಳು ಭಾಳ ಉಳ್ದವ. ಸೊ ಇದನ್ನು ಚಹಾ ಆರತ್ರಿ, ಚಹಾ ಕುಡ್ದು ಇಷ್ಟು ಬಿಸ್ಕಿಟ್ ತಿಂದು ಸಿಗ್ತೀನಿ.
ನಮ್ಮ ಮನೆಯೊಳಗೆ ಇಷ್ಟದ ಸರ್ಕಸ್ ನಡೆದ್ರಿ. ಏನಂದ್ರೆ ನಾಷ್ಟ ಮಾಡೋದು. ನಮ್ಮದೆಲ್ಲ ನಾಷ್ಟ ಆಗೈತಿ. ನಿನ್ನೆ ಜ ಇದು ಮೈಸೂರು ಪಾಕ್ ತೊಗೊಂಡು ಬಂದಿದ್ದೀವಿ ಫ್ರೆಂಡ್ಸ ಬರುವಾಗ. ಸೊ ಒಂದೊಂದು ಪೀಸ್ ತಿಂದೀವಿ ಎಲ್ಲರೂ. ಈಕಿನೂ ಕೂತಾಳ ನೋಡ್ರಿ ಇನ್ನ ಈಗ ತಿವ್ಕೊಂತ ತಿವ್ಕೊಂತ ಅದ್ರಾಗಿರೋ ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ ತೆಗಿತಾಳ. ಇವನು ಹಂಗೆ ಕೂತಾನ್ರಿ ಸದ್ಯಕ್ಕೆ. ಏಯ್, ಚಮಚ ಐತಿಲ್ ಕೈಯಾಗ, ನೆಲಕ್ಕೆ ಹಚ್ಚಬೇಡು. ಫಿನಿಶ್ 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 ಮಾಡಿ ಪಟ್ ಪಟ್. ಈ ಟಿ ವಿ ನೋಡ್ರಿ ಫ್ರೆಂಡ್ಸ, ಇದು ಸ್ವಲ್ಪ ರಿಪೇರಿ ಐತ್ರಿ, ಹಾಗಾಗಿ ಹೊರಗಡೆ ತೆಗ್ದೈತಿ. ಆ್ಯಕ್ಚುಲಿ ನಾವು ಮಾರ್ಬೇಕನ್ನ ಸೆಕೆಂಡ್ ಹ್ಯಾಂಡ್ಕ ಮತ್ತು ಮುಂದೆ ಆದಾಗ ತೊಗೊಂಡ್ರಾಯ್ತು ಟಿ ವಿ ಅಂತ ನಾ ಅನ್ಕೊಂಡೇನಿ. ರಿಪೇರಿ ಮಾಡ್ಸೋಣ ನಿಂದ್ರ ಯಜಮಾನ್ರನ್ನ ಹತ್ರ ಆಲ್ರೆಡಿ ಇದು ಎರಡು ಸರಿ ರಿಪೇರಿ ಆಗೈತ್ರಿ, ಟ್ಯೂಬ್ ಹೋಗಿತ್ತು. ಸೊ ಮ್ಯಾಗಿನ ಸ್ಕ್ರೀನ್ ಎಲ್ಲ ಬ್ಲ್ಯಾಕ್ ಬರತ್ತಿತ್ತು, ನೀವು ನೋಡಿರ್ತೀರಿ. ಬಟ್ ಹಂಗಂತೇಳಿ ಇದನ್ನು ರಿಪೇರಿ ಎಲ್ಲ ಮಾಡಿಸಿದ್ರಾಯ್ತು, ನೋಡಮ್ ಏನಂತಾರೆ ಅಂಗಡಿಯಾಗ ಅಂತೇಳಿ ತೆಗೆದಿಟ್ಟೈತಿ ಇವತ್ತು ಇದನ್ನು. ಅದು ಜಾಗ ನೋಡ್ರಿ ಎಷ್ಟೆಲ್ಲ ಒಳಗಡೆ ಧೂಳು ಧೂಳದಂಗೆ ಆಗೈತ್ರಿ ಫ್ರೆಂಡ್ಸ. ಹಾಗಾಗಿ ಜೊತೆಗೆ ನಮ್ಮ ಯಜಮಾನಪ್ಪ ಈಗ ಮಸ್ತಾಗಿ ಬೇರೆದವ್ರದ್ದು ವಿಡಿಯೋ ನೋಡತ್ತಾರ, ಬೇರೆದವ್ರದ್ದು ಶಾರ್ಟ್ಸ್ ವಿಡಿಯೋ ನೋಡ್ತಾರೆ, ರೀಲ್ಸ್ ನೋಡ್ತಾರೆ, ಪಿಕ್ಚರ್ ನೋಡ್ತಾರೆ, ಕ್ರೈಮ್ ಸ್ಟೋರಿ ನೋಡ್ತಾರೆ.
ಎಟ್ಟಕ್ಕೆ ಹೋಗಮ್ ತೋ?
ಹ್ಞೂ ಹ್ಞೂ ನೀವು ಎಟ್ಟಕ್ಕಂತೀರ ಅಟ್ಟಕ್ಕೆ,
ಒಂದಕ್ಕೆ ಹೋಗಮೇನು? ಏನು ದೀಡಕ್ಕೆ ಹೋಗಮ್? ನೀ ಹೇಳು ಎಟ್ಟಕ್ಕೆ.
ನೀವು ಎಟ್ಟಕ್ಕಂತೀರ ಅಟ್ಟಕ್ಕೆ.
ನಡಿ, ಹೋಗ್ಬಿಡ ಮತ್ತು ಪಟ್ಟದ.
ಆಯ್ತು, ಈಗ ನೀರು ಕಾದ ಮೈ ತಕೋತ. ಸ್ವತಃ ಹೆಂಡ್ತಿದ್ ವಿಡಿಯೋ ಅಂದ್ರೆ ಒಂದಿನ ಹಚ್ಚಿಡಲ್ಲ, ಒಂದಿನನೂ ನೋಡಲ್ಲ, ನೋಡ್ಲಿಕ್ಕೆ ಬಲೋತು ಆನರ ಮಾಡಿ ಇಡಲ್ಲ. ಬೇರೆದವ್ರದ್ದೆಲ್ಲ ವಿಡಿಯೋಸ್ ನೋಡಿ ಡಾಟಾ ವೇಸ್ಟ್ ಮಾಡ್ತಾರೆ. ಇಂಥವ್ರು ಅದಾರ ನೋಡ್ರಿ. ಉಳ್ದವ್ರಿಗೆ ಎಲ್ಲರಿಗೆ ಸಪೋರ್ಟ್ ಮಾಡ್ತಾರೆ, ಸ್ವಂತ ಹೆಂಡ್ತಿಗೆ ಸಪೋರ್ಟ್ ಮಾಡಲ್ಲ. ಹೌದಿಲ್ಲ ರೀ?
ಹ್ಞೂ, ಬರೋಬರ.
ಹೆಂಡ್ತಿಗೆ ಮಾಡಬಾರ್ದು ಸಪೋರ್ಟು, ಹೌದಿಲ್ಲ?
ಹ್ಞೂ.
ಮತ್ತು ಬೇರೆದವ್ರಿಗೆ ಮಾಡಿದ್ರೆ ಉಣ್ಣಕ್ಕೆ ಬರುತ್ತೆ, ಹೆಂಡ್ತಿಗೆ ಮಾಡಿದ್ರೆ ಉಣ್ಣಕ್ಕೆ ಬರ್ತೇನೆ ಸಪೋರ್ಟ್ ಮಾಡಿದ್ರೆ, ಹೌದಿಲ್ಲ ರೀ? ಹೌದಿಲ್ಲ ರೀ? <laughs> ಹ್ಞೂ ಅಂತಾರೆ ನೋಡ್ರಿ.
मम्मी खाली ठेवलं खाली ठेवलं ताट.
ನೋಡನ್ಲೆ ಪಿಲ್ಲೆ, ನೋಡನ್ ಪಿಲ್ಲೆ. ಹಾಂ, ಇಲ್ಲ ಎಲ್ಲ ಕಲಸ ಮಾಡ್ಯಾನಲ್ಲ ನೀನ. ಒಟ್ಟು ಅವ್ನ ಮ್ಯಾಪ್ ಇರೋದು ಹೇಳ ಕೇಕ್ ನಂಬರ್, ಹೌದಿಲ್ಲ? ಹುಡುಗ ಎಟ್ಟು ಗುಡ್ ಬಾಯ್ ಐತಿ. ಸುಮ್ ಕುಂಡ್ರು. ಯಾ ನೀ ಯಾಕೆ ಸ್ವಲ್ಪ ಕೆಮ್ಸಕತ್ತನ್ರಿ ಅವ, ನೆಗಡಿನ ಬಂದಂಗೆ ಆಗೈತಿ ಸ್ವಲ್ಪ. ನಮ್ಗೆ ಹೆಂಗಾಗತ್ತೆ ರೀ ನೆಗಡಿ ಬರ್ನ. ಅವ್ನ ಮ್ಯಾಗ ಹುಡುಗನ ಮ್ಯಾಗ ಪಿರಾದಿ ಹೇಳಕ್ಕಂದ್ರೆ ಇವ್ ಮುಂದೆ ಬಂದ್ಬಿಡ್ತಾ. ಆ ಹುಡುಗ ನೋಡಿದ್ರೆ ಎಷ್ಟು ಗುಡ್ ಬಾಯ್ ಐತಿ, ಹೌದಿಲ್ಲಪ್ಪ? ನೋಡಲ್ಲ ಅಲ್ಲನ ವ್ಯವಸ್ಥಿತ ತಿಂದು ಎಲ್ಲ ಕಡೆಗೆ ಗಿಡಗಿ ಎಲ್ಲ ಎತ್ಕೊಂಡು ಬಂದು ಅಲ್ಲಿ ಇಟ್ಟಾನ. ನೀನಾರು ಮಾಡ್ತೇನದು ಕೆಲಸ ಹೇಳಾರ್ದ? ಹಾಂ ಹ್ಞೂ ಮಾಡಿದ್ದೇಳವ, ಹೌದಿಲ್ಲಪ್ಪ?
हम रोज करता का?
ಹೌದಿಲ್ಲಪ್ಪ? ಮೂಗ ಇವ ಚಾಕಿಟ್ಟಿನ್ರಿ. ಮೊಬೈಲ್ ಬಿದ್ದು ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ ಗಾಳಿಗೆ. ಯಪ್ಪ ಉಳ್ಕೊಂಡೆ, ಯಾಕಂದ್ರೆ ಮೊಬೈಲ್ ಬಿದ್ದು ಏನಾರ ಆಗಿತ್ತಂದ್ರೆ ನನ್ನ ಜೀವ ಏ ಅನ್ನಂಗೆ ಆಗಿಬಿಡ್ತಿತ್ತು. ಫ್ರೆಂಡ್ಸ ನಂಗೆ ಸೀರೆನೂ ಕೂಡ ಗಿಫ್ಟ್ ಕೊಟ್ಟಿದ್ದಾರೆ ಅವರು. ಆಲ್ರೆಡಿ ಇವಾಗ ಮನೆ opening ಗೆ ಗಿಫ್ಟ್ ಬಂತಂತನೇ ಹೇಳ್ಬೋದು ನೋಡ್ರಿ. ಇಷ್ಟು ಒಳ್ಳೆ ಸೀರೆನೂ ಕೂಡ ಕೊಟ್ಟಿದ್ದಾರೆ ಅವರು ನೋಡ್ರಿ. ಹಸಿರು ಕಲರ್ದಾಗನೇ ಐತಿ ಫ್ರೆಂಡ್ಸ, ಚೆನ್ನಾಗನೇ ಐತಿ. ದೊಡ್ಡ ಬಾರ್ಡ್ರ್, ಈಗೆಲ್ಲ ಈ ಥರದ್ದೇ ಜಾಸ್ತಿ ಉಡ್ತಾರ. ಈ ಥರದ ಸೀರೆನ ನಂಗೆ ಅವರು ಗಿಫ್ಟ್ ಮಾಡಿದ್ದಾರೆ ನೋಡ್ರಿ. ಎಲ್ಲ ಗೋಲ್ಡನ್ ಬುಟ್ಟೆ ಅದಾವು, ಗೋಲ್ಡನ್ ಬಾರ್ಡ್ರ್ ಐತಿ. ನಾನು ನಮ್ಮ ಸರುಗ ಸರನ್ ಕುಬ್ಸಿನ ಟೈಮ್ದಾಗ ಇದೇ ಥರದ ಒಯ್ದಿದ್ದೆ ನೋಡ್ರಿ ಫ್ರೆಂಡ್ಸ. ನಾನು ಇದೇ ಥರದ ಸೀರೆನೇ ಒಯ್ದಿದ್ದೆ, ಸೇಮ್ ಅದೇ ಥರನೇ ಐತ್ರಿ ಇದು ಕೂಡ ಸೀರೆ.
ಆಲ್ರೆಡಿ ಒಪ್ಲಿಂಕಿನ ಮುಂಚೆಗೆ ಇವಾಗ ಗಿಫ್ಟು ಬಂತಂತನೇ ಹೇಳ್ಬೋದು ನೋಡ್ರಿ. ನನಗೆ ನನಗೆ ಗೊತ್ತೇ ಇಲ್ಲ. ಜೊತೆಗೆ ಹೂವು ಫ್ರಿಜ್ನಾಗ ಇಟ್ಟಿನಿ ರೀ. ಯಜಮಾನ್ರಿಗೂ ಪ್ಯಾಂಟು ಶ ಪೀಸ್, ಶರ್ಟ್ ಪೀಸ್ ತುಂಬ ಯಾರಿ ರೀ. ತುಂಬ ಯಾರಿ ಅಂದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ನನಗೆ ನಮ್ಮ ಮನೆಯವ್ರಿಗೆ ನನಗೆ ಸೀರೆ, ಬ್ಲೌಸ್ ಪೀಸ ಮತ್ತು ಅವ್ರಿಗೆ ಟವಲು, ಟೋಪಿ ನೋಡ್ರಿ. ಈ ಥರ ಎಲ್ಲ ಕೊಟ್ಟು ಕಳ್ಸಿದಾರ. ಅಮ್ಮ ನಂಗೆ ವಜ್ಜೆ ಮಾಡಿದ್ರಿ ನೀವು, ಆಂಟಿ ನಂಗೆ ವಜ್ಜೆ ಮಾಡಿದ್ರಿ, ನಾವು ನಿಮ್ಗೆ ಏನು ಹೆಂಗೆ ಮಾಡ್ಬೇಕಂತಂದೆ. ಅಯ್ಯೋ ಹುಚ್ಚಿ, ನಾನು ನಿನಗೆ ಮಾಡ್ಬೇಕಂತೆ ಮನ್ಸಿಗೆ ಅನ್ಸಿತವ, ನನ್ನ ಮಗಳು ಸರಿ ಅಂತೇಳಿ ನಾನು ನಿನಗೆ ಮಾಡ್ಬೇಕನ್ನೋ ಮನಸ್ಸಲ್ಲೇ ನಾ ಮಾಡೀನಿ, ಅದೇನು ತಿಳ್ಕೊಬೇಡ, ಬೇಡದೇ ಇರೋ ಖರ್ಚು ಎಲ್ಲ ಮಾಡೋಕೆ ಹೋಗ್ಬೇಡ ಅಂತೇಳಿ ಎಷ್ಟು ಚಂದ ನಾಜೂಕಾಗಿ ಎಷ್ಟು ಚಂದ ತಿಳುವಳಿಕೆ ಥರ ನೀವು ಹೇಳಿದ್ರು. ಇನ್ನೂ ಮಾತಾಡಿದ್ರು ಭಾಳ ಟೈಮ್ನು ಕೂಡ ಇರಲಿಲ್ಲ. ಅಷ್ಟೇ ಟೈಮ್ದೊಳಗನೆ ಭಾಳ ಚಂದ ಅವರು ನನ್ನ ಜೊತೆಗೆ ಮಾತಾಡಿದರು. ಏನು ಹೇಳೋದು ಏನು ಬಿಡೋದು ಎಲ್ಲ ಒಂದು ಒಳ್ಳೇದನ್ನ ಆಗತ್ತಂತ ಹೇಳ್ತಾರಲ್ಲ, ಅದು ನನ್ನ ಜೀವನದೊಳಗೆ ಒಳ್ ಖರೇನ ನೋಡ್ರಿ. ಯಾಕಂದ್ರೆ ನಾವು ಯಾರೋ ನಮ್ಗೊಂದು ಮನ್ಸಿಗೆ ಏನೋ ನೋಡಿ ನೋವು ಮಾಡಿರ್ತಾರೆ, ನಾನು ವಿಡಿಯೋದಾಗ ಹೇಳೋಕೆ ಆಗಂಗಿಲ್ಲ, ಎಲ್ಲರನ್ನೂ ಪಾಸಿಟಿವ್ ಆಗೇ ತೋರ್ಸೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ಮ್ಯಾಗ ಏನೋ ಒಂದು ದ್ವೇಷ ಮಾಡೋರು ಮುಂದೊಂದು ದಿನ ಅವ್ರು ನಮ್ಮ ಬಗ್ಗೆ ನಮ್ಮನ್ನು ಅರ್ಥ ಮಾಡ್ಕೊಳೋ ಟೈಮ್ ಬರ್ಬೋದು, ನಾವೇನು ಎಂತ ಅಂತೇಳಿ ನಮ್ಮ ಬಗ್ಗೆ ಅವ್ರ ಪ್ರೀತಿ ವಿಶ್ವಾಸದಿಂದ ನಡ್ಕೋಬೋದು. ಇವತ್ತು ಪ್ರೀತಿಯಿಂದ ಇದ್ದವರು ಮುಂದೊಂದು ದಿನ ಅಯ್ಯೋ ಏನಪ್ಪ ಅನ್ನಂಗೆ ನಮ್ಮ ಮ್ಯಾಗ ಸಿಟ್ಟಿಗಿನೂ ಕೂಡ ಬರ್ಬೋದು. ಸುಮ್ಮ ಸುಮ್ಮನೆ ಏನೋ ನಾವು ಅವ್ರಿಗೆ ಕೆಟ್ಟದ್ದು ಮಾಡ್ಲಿಕ್ಕಂದ್ರೂ ನಾವು ಖುಷಿಯಾಗಿದ್ದದ್ದು ನೋಡಿನೂ ಕೆಲವ್ರಿಗೆ ಸಹಿಸೋಕ್ಕಾಗಲ್ಲ, ನಮ್ಮನ್ನು ದ್ವೇಷ ಮಾಡ್ತಿರ್ತಾರೆ. ಹಾಗಾಗಿ ಈಗ ಈಗಿನ ಸದ್ಯಕ್ಕೆ ಈಗ ನನ್ನ ಜೊತೆಗೆ ಚಲೋ ಇದ್ದವ್ರನ್ನೂ ಪಾಸಿಟಿವ್ ಆಗಿ ತೋರಿಸ್ತೀನಿ, ನನ್ನ ಜೊತೆಗೆ ಸ್ವಲ್ಪ ಹೊಟ್ಟೆ ಉರಿ ಇದ್ದವ್ರಿಗೂ ಪಾಸಿಟಿವ್ ಆಗಿಯೇ ತೋರಿಸ್ತೀನಿ. ಸೊ ಅಂಥದ್ರೊಳಗೆ ಈಗ ನಮ್ಮವ್ರು ಅಲ್ಲದೆ ಇದ್ರೂ ಕೂಡ ನಮ್ಮವರನ್ನ ಒಂದು ಬೆಸುಗೆ ಬೆಳೆಸ್ಕೊಟ್ಟಿದ್ದಂದ್ರೆ ನನಗೆ ಯೂಟ್ಯೂಬ. ಅದಕ್ಕೆ ಯಾವತ್ತೂ ಚಿರಋಣಿಯಾಗಿಯೇ ನಾನು ಇರ್ತೀನಿ ಯೂಟ್ಯೂಬ್ಗೆ. Thank you aunty ಅಂತ ಹೇಳ್ತೀನಿ. ಅವ್ರ ಹೆಸರದು ಏನೂ ಹೇಳಕ್ಕೆ ಹೋಗಲ್ಲ, ಜಸ್ಟ್ ನನಗೊಂದು ಮೆಮೊರಿ ಇರಲಿ ಅಂತೇಳಿ ನಾನು ಅವ್ರ ಜೊತೆ ಒಂದು ಸೆಲ್ಫಿ ಫೋಟೋ ತೊಗೊಂಡಿದ್ದೀನಿ ಫ್ರೆಂಡ್ಸ. ಹಾಗಾಗಿ ಅವ್ರ ಹೆಸರದು ಏನೂ ಹೇಳ ಹಂಗಂತ ಹೇಳ್ತಾ ಏನು ಹೇಳೋದು, thank you ಅನ್ನೋ ಪದ ಕಡಿಮೆನೇ ಆಗುತ್ತೆ ರೀ. ಭಾಳ ಜನ ಹೆಲ್ಪ್ ಮಾಡತ್ತೀರಿ ಫ್ರೆಂಡ್ಸ. ಯೂಟ್ಯೂಬ್ ನೋಡೋದಾಗಿರ್ಬೋದು, ವಿಡಿಯೋ ನೋಡಿ ಶೇರ್ ಮಾಡೋದಾಗಿರ್ಬೋದು, ಲೈಕ್ ಶೇರ್ ಕಮೆಂಟ್ ಮಾಡೋದಾಗಿರ್ಬೋದು, ಈ ಥರ ಗಿಫ್ಟ್ಗಳ್ನು ಕೂಡ ಕೊಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಾಕತ್ತೀರಿ. ಈ ಸದ್ಯಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಎಲ್ಲ ರೀತಿಯಿಂದನೂ ಅವಶ್ಯಕತೆ ಇರೋದು ವಿಡಿಯೋಗಳು ರನ್ ಆಗಬೇಕು. ಅದರಿಂದ ನಾಲ್ಕು ಕಾಸು ಬಂದವಪ್ಪ ಅಂದ್ರೆ ನಮ್ಮದು ಕಂಡಪಟ್ಟಿ ಸಾಲ ಐತ್ರಿ ಫ್ರೆಂಡ್ಸ, ಸಾಲ ಮಾಡ್ಕೊಂಡೀವಿ ನಾವು ಸಣ್ಣವರು, ಯಜಮಾನ್ರು ಒಬ್ಬರೇ ದುಡಿಯೋರು. ಈಗೇನೋ ಒಂದು ನಾನು ಒಂದು ಅರ್ನಿಂಗನ್ನು ಶುರು ಮಾಡೀನಿ. ಇಷ್ಟು ವರ್ಷ ಅವ್ರ ಮನೆ ಸಾಲ, ಫ್ಯಾಮಿಲಿದು ಕಂಡಪಟ್ಟಿ ಸಾಲ ಇತ್ತು, ಬಂಗಾರ ಬೆಳ್ಳಿದೆಲ್ಲ ಮನ್ಯಾಗ ಮಾಡಿರುವಂಥದ್ದು. ಸಣ್ಣವರಾದರೂ ಹಿರಿಯರ ಜವಾಬ್ದಾರಿ ತೊಗೊಂಡು ಅವರು ಎಲ್ಲ ನಿಭಾಯಿಸ್ಕೊಂಡು ಎಲ್ಲ ಕೈ ಖಾಲಿ ಮಾಡ್ಕೊಂಡು ಕೂತಾರ. ಇವಾಗ ನಮ್ಮ ಫ್ಯಾಮಿಲಿ ನಮ್ದಂತ ಬಂದಾಗ ನಾವು ಜೀರೋದಿಂದ ಬರಾಕತ್ತೀವಿ ಗಂಡ ಹೆಂಡ್ತಿ. ನಾವು ನಮ್ಮ ಪಾಡಿಗೆ ಬ್ಯಾರೆ ಕೊಟ್ಟ ಮ್ಯಾಗ ನಮ್ಮ ಕೈಯಾಗ ಏನಂದ್ರೆ ಏನೂ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ.
ಸೊ ಅಂಥದ್ರೊಳಗೂ ನಮ್ಮ ಯಜಮಾನ್ರೆಲ್ಲ ಮೇಂಟೈನ್ ಮಾಡ್ಕೊಂಡು ಬಂದಾರ. ಏನಂದ್ರೆ ತಮಗೋಸ್ಕರ ತಾವು ಯಾವತ್ತೂ ಜೀವನ ಮಾಡಿಲ್ಲ. ನಂದು ನನಗೋಸ್ಕರ ನಾ ದುಡಿಯತ್ತೀನಿ, ನಾ ಇಟ್ಕೋಬೇಕು, ನಾ ಮನೆಗೆ ಸಣ್ಣವ ಅನ್ನೋದು ಬುದ್ಧಿ ಅವ್ರಿಗೆ ಇನ್ನೂವರೆಗೂ ಇಲ್ಲ. ಅದೇ ಒಂದು ಅವ್ರದ್ದು ಒಳ್ಳೆ ಮನಸ್ಸಿಂದ ದೇವರೆಲ್ಲರ ಚಲೋ ಮಾಡ್ತಾನೆ ಅನ್ನೋದು ನನಗೈತಿ. ಆದ್ರೆ ನಮ್ಗೆ ಪರ್ಸ್ನಲಾಗಿ ನಮ್ಗೆ ಹರ್ಟ್ನ ಆಗ್ತೈತಿ, ನಮ್ಮ ಬಗ್ಗೆ ವಿಚಾರ ಮಾಡಿಲ್ಲ ಅನ್ನೋದು ಎಲ್ಲ ಹೆಣ್ಮಕ್ಳಿಗೆ ನನ್ನ ಜಾಗದಾಗ ಯಾರೇ ಇರಲ್ಲಕ್ಕ ಅದು ಅನ್ನಿಸ್ತೈತಿ. ಯಾಕಂದ್ರೆ ಎಲ್ಲರಿಗೂ ಇವಾಗ ನಮ್ಮದೇ ಅಂತ ಲೈಫ್ ಅಂದಾಗ ನಾವು ಅದನ್ನು ಹೆಂಗೆ ಒಯ್ಬೇಕು, ನಮ್ಮ ಫ್ಯೂಚರ್ ಬಗ್ಗೆ ನಾವು ಹೆಂಗೆ ವಿಚಾರ ಮಾಡ್ಬೇಕು ಅನ್ನೋದು ಅದು ನಮಗೆ ಬೇಕಾಗಿರ್ತೈತೆ ಅನುಕೂಲ. ಸೊ ಹಾಗಾಗಿ ಎಲ್ರಿಗೂ ಈಗ ಮದುವೆ ಅಂತ ಆದ್ಮ್ಯಾಗ ಅವ್ರ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಬಟ್ ಆ ಥರ ಯೋಚನೆ ಯಜಮಾನ್ರು ಮಾಡಿಲ್ಲ, ಎಲ್ಲ ಫ್ಯಾಮಿಲಿಗೋಸ್ಕರನೇ ಕಷ್ಟಪಟ್ಟಿದ್ದಾರೆ. ಬಟ್ ಇವಾಗ ನಮ್ಮದೇ ಏನಾದ್ರು ಒಂದು ಲೈಫ್ ಲೀಡ್ ಆಕತೈತಿ. ನಾವು ಸಾಲ ಮಾಡ್ಕೊಂಡಿವಿ, ಹತ್ತು ಹನ್ನೊಂದು ಲಕ್ಷ ಸಾಲ ಐತೆ ನಮ್ದು, ಅದನ್ನೆಲ್ಲ ತೀರಿಸ್ಬೇಕು, ಮಕ್ಕಳು ಅದರ ಎಜುಕೇಷನ್ ಮಾಡಿಸ್ಕೋಬೇಕಾ. ಸೊ ಸುಮಾರು ಇರ್ತಾವ್ರಿ, ಎಲ್ಲರಿಗೂ ಇದ್ದಂಗೆ ನಮಗೂ ಕೂಡ ಅದಾವು. ಆದ್ರೆ ನಮ್ಮನ್ನು ನೋಡಿದರೆ ಕೆಲವರು ಬೇಕಾಬಿಟ್ಟಿ ಕೆಲವು ಅಂತಾರೆ, ನಿಮ್ಗೇನು ಕಮ್ಮಿ ಐತಿ ಅಂತೇಳಿ ಮಾತಾಡ್ತಾರೆ. ಅವ್ರ ಬಾಯಿ ಹರಕೆ ಆದಂಗೆ, ಅವ್ರ ಬಾಯಿ ಯಾವ ಥರ ಮಾತಾಡಿಸ್ತೈತಿ ಆ ಥರ ನಮಗೇನು ದೇವ್ರು ಕಮ್ಮಿ ಬೀಳಾರ್ದಂಗೆ ಆ ದೇವ್ರು ನಮ್ಗೆ ಕಾಯಬೇಕು, ನಮ್ಗೆ ಗಂಡ ಹೆಂಡತಿ ರಟ್ಟಿ ಶಕ್ತಿಗೆ ಬಲ ಕೊಡಬೇಕು, ನಾವು ದುಡಿಬೇಕು, ನಾವು ಮಾಡ್ಕೋಬೇಕು. ಯಾರ ಹಂಗನ್ಯಾಗೂ ನಾವು ಬೀಳ್ಬಾರ್ದು. ಇಷ್ಟು ಮನೆ ಮಾಡ್ಕೊಳಕತ್ತೀವಿ ಅಂದ್ರೆ ನಾವು ಇವತ್ತಿನವರೆಗೂ ಫ್ಯಾಮಿಲಿ ಒಳಗೆ ಒಂದು ರೂಪಾಯಿ ಕೈ ಒಡ್ಡಿಲ್ಲ. ಒನ್ ಟೈಮ್ದಾಗ ಒಂದು ಲಕ್ಷ ರೂಪಾಯಿ ತೊಗೊಂಡಿದ್ವಿ, ಬಟ್ ಅದರಿಂದ ಬುದ್ಧಿನೂ ಕೂಡ ಕಲ್ತಿದ್ದೀವಿ ಅಂತ ಹೇಳ್ತೀನಿ. ಅದನ್ನು ಅನುಭವಕ್ಕೆ ತೊಗೊಂಡು ಉಳ್ದಿದ್ದು ಬೇಡ ಅಂತೇಳಿ ನಾನು ಮೊನ್ನೆ ಒಂಚೂರು ಅಮೌಂಟ್ ಕಮ್ಮಿ ಬಿದ್ರೂ ನಾನು ಲೋನ್ ಮಾಡಿಕೊಂಡೆ ಹೊರತು ಫ್ಯಾಮಿಲಿ ಒಳಗೆ ಯಾರೇ ಇರಲಕ್ಕ ನಾನು ಯಾರಿಗೂ ಕೈ ಒಡ್ಡಕ್ಕೆ ನಾನು ಹೋಗಿಲ್ಲ, ನನ್ನ ಗಂಡಗೂ ಬ್ಯಾಡ ಅಂತ ಕೇಸಿ ನಾನು ಅದನ್ನು, ಯಾಕಂದ್ರೆ ಇರೋದ್ರಾಗ ಹೋದ್ರಾಯ್ತು, ನಮ್ದು ಯಾವಾಗ ಆಗುತ್ತೆ ಹೆಂಗೆ ಎಷ್ಟಾಗುತ್ತೆ ಅಷ್ಟರೊಳಗನೆ ಮಾಡ್ಕೊಂಡು ಹೋಗಮ್ಮ ಅಂತೇಳಿ. ದುಡ್ಡು ಜಾಸ್ತಿ ಖರ್ಚು ಮಾಡೋದಕ್ಕಿಂತ ತಲೆ ಭಾಳ ಖರ್ಚು ಮಾಡಕತ್ತೀವಿ ಇಬ್ಬರು ಗಂಡ ಹೆಂಡತಿ ಅಂತ ಹೇಳ್ಬೋದು. ಸೊ ಅದನ್ನು ಹೇಳ್ತಾ ಎಲ್ಲರಿಗೂ thank you so much. ಇಷ್ಟೊಂದು ಪೇಷನ್ಸಿಂದ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಲ್ಲ, ಎಲ್ಲರಿಗೂ ಧನ್ಯವಾದಗಳನ್ನ ಅಂತ ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡಿರಿ. ಮನೆ ಓಪ್ನಿಂಗ್ ಲಘುಟನೆ ಇನ್ನೂ ಇಪ್ಪತ್ತು ದಿನ ಉಳಿತು ನೋಡ್ರಿ, ಭಾಳ ದಿನನೂ ಇಲ್ಲ. ಇದ್ರೊಳಗೆ ಇನ್ನೂ ಏನೇನು ಮಾಡ್ಕೋಬೇಕು ಏನೇನಿಲ್ಲ ಅಂತ ತಿಳ್ಕೇಸಿ ನೋಡ್ಕೋಬೇಕಾ. ಇರೋ ಆ ಬಜೆಟ್ ನೋ ಬಜೆಟ್ ಕಡಿಮೆ ಐತಿ, ಮಾಡ್ಕೊಳ್ಳೋ ಕೆಲಸಗಳು ಬಹಳ ಅದಾವು, ಅದ್ರಾಗನೇ ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಬೇಕಂತ ಕೇಸಿ ನಾ ಅನ್ಕೊಂಡೀನಿ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಧನ್ಯವಾದಗಳು, ಬಾಯ್.